ಸಮಸ್ತ ಕನ್ನಡ ನಾಡಿನ ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Geluve Namma Guri YouTube ಚಾನಲನ್ನು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೆ Subscribe ಮಾಡಿ ಎಂದು ಎಲ್ಲರಲ್ಲಿ ಒಂದು ಮನವಿಯನ್ನು ಮಾಡ್ತೀನಿ. ವಿಶೇಷವಾಗಿ ಎನ್ ಪಿ ಎಸ್ ಎನ್ನುವಂಥದ್ದು National pension scheme ಎನ್ನುವಂಥದ್ದು. ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆ, ಇದರಲ್ಲಿ ಹೂಡಿಕೆಯನ್ನು ಮಾಡಿದರೆ ಮಕ್ಕಳಿಗೆ ಸಿಗಲಿದೆ ಪಿಂಚಣಿ, ಇದರಲ್ಲಿ ಹೂಡಿಕೆಯನ್ನು ಮಾಡಬಹುದು ಎನ್ನುವಂಥ ಒಂದು ಸಂಪೂರ್ಣ ಮಾಹಿತಿಯನ್ನು ಹೇಳುವುದಾದರೆ, ಮಗು ಜನಿಸಿದ ಬಳಿಕ ಆ ಒಂದು ಮಗುವಿನ ಭವಿಷ್ಯಕ್ಕಾಗಿ ಹೂಡಿಕೆಯನ್ನು ಮಾಡಲು ಬಯಸಿದರೆ ರಾಷ್ಟ್ರೀಯ ಪಿಂಚಣಿ ಯೋಜನೆಯಡಿಯಲ್ಲಿ ಬರ್ತಕ್ಕಂಥ ಈ ಒಂದು ವಾತ್ಸಲ್ಯ ಯೋಜನೆ ಎನ್ನುವಂಥದ್ದು ಬಹಳ ಅತ್ಯುತ್ತಮ ಆಕರ್ಷಕವಾಗಿರ್ತಕ್ಕಂಥದ್ದು. ಈ ಯೋಜನೆಗೆ ಸಂಬಂಧಪಟ್ಟಂತೆ ಇದರಲ್ಲಿ ಹೂಡಿಕೆಯನ್ನು ಮಾಡುವುದರಿಂದ ಒಂದು ದೊಡ್ಡ ಪ್ರಮಾಣದಲ್ಲಿ ಮೊತ್ತವನ್ನು ಪಡೆಯಲಿಕ್ಕೆ ಸಾಧ್ಯವಿರ್ತದೆ. ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆ ಎನ್ನುವಂಥದ್ದು ಭಾರತ ಸರ್ಕಾರದ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಹದಿನೆಂಟರಂದು ಪ್ರಾರಂಭವಾಗಿರ್ತದ. ಇದರಲ್ಲಿ ವಿಶೇಷವಾಗಿ ಪಿಂಚಣಿಯ ಉಳಿತಾಯ ಯೋಜನೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಲ್ಲಿ ಹಣಕಾಸು ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಈ ಯೋಜನೆಯನ್ನ ಘೋಷಣೆಯನ್ನ ಮಾಡಿದ್ರು. ಯಾವುದೇ ರೀತಿಯಾಗಿ ಪೋಷಕರು ಹಾಗೂ ಕಾನೂನುಬದ್ಧ ಪಾಲಕರಿಗೆ ತಮ್ಮದೇ ಆಗಿರತಕ್ಕಂಥ ಅಪ್ರಾಪ್ತ ಒಂದು ಮಕ್ಕಳ ಸಲುವಾಗಿ ಹದಿನೆಂಟು ವರ್ಷದೊಳಗೆ ಇರತಕ್ಕಂಥ ಮಕ್ಕಳಿಗೆ ಈ ಒಂದು ಖಾತೆಯನ್ನ ತೆರೆಯಲಿಕ್ಕೆ ಅವಕಾಶವನ್ನ ನೀಡಲಾಗಿರ್ತದ. ಈ ಒಂದು ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆಯನ್ನ ಭಾರತೀಯ ಪಿಂಚಣಿ ನಿಧಿ ನಿಯಂತ್ರಣ ಪ್ರಾಧಿಕಾರದಿಂದ ಕಾರ್ಯನಿರ್ವಹಿಸಲಾಗಿರ್ತದ. ಕೇಂದ್ರ ಸರ್ಕಾರ ಘೋಷಣೆಯನ್ನ ಮಾಡಿರತಕ್ಕಂಥ ಈ ಒಂದು ಎನ್ ಪಿ ಎಸ್ ಯೋಜನೆಯ ವ್ಯಕ್ತಿಗಳಿಗೆ ಅವರ ಮಕ್ಕಳ ನಿವೃತ್ತಿಯನ್ನ ಪೂರೈಸಲಿಕ್ಕೆ ಪಿಂಚಣಿಯ ಈ ಒಂದು ಆದಾಯವನ್ನ ಒದಗಿಸ್ತದ. ಇದೇ ರೀತಿಯಾಗಿ ಈ ಒಂದು ವಾತ್ಸಲ್ಯ ಯೋಜನೆಯೊಂದಿಗೆ ಉತ್ತಮವಾಗಿರತಕ್ಕಂಥ ನಿವೃತ್ತಿ ಆಯ್ಕೆಗಳಲ್ಲಿ ಒಂದಾಗಿದ್ದು, ಈ ಒಂದು ಮಗುವಿನ ಆರ್ಥಿಕ ಭದ್ರತೆಯನ್ನ ಈ ಒಂದು ಮಕ್ಕಳ ಹೆಸರಿನಲ್ಲಿ ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆಯ ಮಗುವಿಗೆ ಹದಿನೆಂಟು ವರ್ಷ ತುಂಬುತ್ತಿದ್ದಂತೆ ಸಾಮಾನ್ಯ ರಾಷ್ಟ್ರೀಯ ಪಿಂಚಣಿ ಖಾತೆಯಾಗಿ ಪರಿವರ್ತನೆಯಾಗ್ತದ. ಮಕ್ಕಳ ಭವಿಷ್ಯದ ಒಂದು ಆರ್ಥಿಕ ಸ್ಥಿರತೆಯನ್ನ ಕಾಪಾಡುವಂತ ಒಂದು ನಿಟ್ಟಿನಲ್ಲಿ ಈ ಯೋಜನೆ ಸ್ಪಷ್ಟವಾಗಿ ನೆರವಾಗಿರ್ತದ. ಮಕ್ಕಳು ಬೆಳೆದು ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಉದ್ಯೋಗಕ್ಕೆ ಸೇರುವವರೆಗೆ ಅಥವಾ ಸ್ವಾವಲಂಬಿಗಳಾಗುವವರೆಗೆ ಪಾಲಕರು ಹಾಗೂ ಪೋಷಕರು ಇದರಲ್ಲಿ ತಾವಾಗಿಯೇ ಹೂಡಿಕೆಯನ್ನ ಮಾಡಬೇಕಾಗಿರ್ತದ. ಆ ಒಂದು ಮಗುವಿಗೆ ಹದಿನೆಂಟು ವಯಸ್ಸು ಆದ ನಂತರ ಆ ಒಂದು ಮಗುವಿಗೆ ಅತಿ ಒಳ್ಳೆಯದಾಗಿರ್ತಕ್ಕಂಥ ಒಂದು ದೊಡ್ಡ ಮೊತ್ತವನ್ನ ಲಭಿಸ್ತದ. ಇದರಲ್ಲಿ ವಿಶೇಷವಾಗಿ ಆಕರ್ಷಕವಾಗಿರ್ತಕ್ಕಂಥ ತಮ್ಮ ಒಂದು ಭವಿಷ್ಯ ಅಥವಾ ಬದುಕಿನ ಮುಂದಿನ ಒಂದು ಅವರ ಹಾದಿಯನ್ನ ಸಹ ಸುಗಮಗೊಳಿಸ್ತದ. ಈ ಯೋಜನೆಯ ಒಂದು ಉದ್ದೇಶಕ್ಕೆ ಸಂಬಂಧಪಟ್ಟಂತೆ ದೀರ್ಘಾವಧಿಯ ಆರ್ಥಿಕವಾಗಿರತಕ್ಕಂಥ ಒಂದು ಆರ್ಥಿಕ ಭದ್ರತೆಯನ್ನ ಬಲಪಡಿಸುವುದರ ಸಲುವಾಗಿ ಹಾಗೂ ವಯಸ್ಸಿನಲ್ಲಿ ನಿವೃತ್ತಿ ಉಳಿತಾಯವನ್ನ ಬೆಳೆಸುವಂತದ್ದು ಈ ಯೋಜನೆ ಒಳಗೆ ಅವರ ಒಂದು ನಿವೃತ್ತಿ ಉಳಿತಾಯದ ಸಲುವಾಗಿ ಕೊಡುಗೆಯನ್ನು ಸಹ ನೀಡಲಾಗ್ತದ. ಇದರಲ್ಲಿ ವಿಶೇಷವಾಗಿ ಯಾರ್ಯಾರು ಅರ್ಹರಾಗಿರ್ತಾರೆ ಎಂದರೆ ಹದಿನೆಂಟು ವಯಸ್ಸಕ್ಕಿಂತ ಕಡಿಮೆ ವರ್ಷದ ಸಾರ್ವಜನಿಕ ನಾಗರಿಕರು, ಆ ಒಂದು ಮಗುವಿನ ಪೋಷಕರು ಅಪ್ರಾಪ್ತ ವಯಸ್ಕರ ಪರವಾಗಿ ಈ ಒಂದು ಖಾತೆಯನ್ನ ತೆರೆಯಲಾಗಿರ್ತದ. ಈ ಒಂದು ಯೋಜನೆಯಡಿಯಲ್ಲಿ ಪೋಷಕರು ನಾಮ ನಿರ್ದೇಶಕರಾಗಿರ್ತಾರೆ ಹಾಗೂ ಏಕೈಕ ಫಲಾನುಭವಿಗಳು ಸಹ ಆಗಿರ್ತಾರೆ. ಇದರಲ್ಲಿ ವಿಶೇಷವಾಗಿ ಆಧಾರ್ ಕಾರ್ಡ್ ಆಗಿರಬಹುದು, ಚಾಲನಾ ಪರವಾನಗಿ, ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಹೊಂದಿರತಕ್ಕಂಥ ಈ ಒಂದು ಜಾಬ್ ಕಾರ್ಡ್, ಮತದಾರರ ಒಂದು ಗುರುತಿನ ಚೀಟಿ ಆಗಿರಬಹುದು, ರಾಷ್ಟ್ರೀಯ ಜನಸಂಖ್ಯಾ ನೋಂದಣಿಗಳಂತ ಕೆಲವೊಂದಿಷ್ಟು ದಾಖಲೆಗಳು ಸಮೇತವಾಗಿ ಪೋಷಕರ ಕೆವೈಸಿ, ಪಾಲಕರ ಪ್ಯಾನ್ ಕಾರ್ಡ್, ನಾಲ್ಕು ಭಾವಚಿತ್ರಗಳು. ಈ ಒಂದು ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕೆಂದರೆ, ಪೋಷಕರು ಅಥವಾ ಆ ಒಂದು ಮಗುವಿನ ಪಾಲಕರು ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆಯ ಒಂದು ವೆಬ್ಸೈಟನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡುವುದರ ಮುಖಾಂತರ ನೋಂದಣಿಯನ್ನು ಮಾಡ್ಕೋಬಹುದು. ಯಾವ ರೀತಿ ಮಾಡ್ಕೋಬೇಕೆಂದರೆ, ಅಂಚೆ ಕಚೇರಿ ಆಗಿರಬಹುದು ಅಥವಾ ಇನ್ನಿತರೆ ಕೆಲವೊಂದಿಷ್ಟು ಬ್ಯಾಂಕುಗಳು, ಪಿಂಚಣಿ ನಿಧಿಗಳನ್ನು ಒಳಗೊಂಡಿರ್ತಕ್ಕಂಥ ಪಿ ಒ ಪಿ ಎಂದರೆ ಪಾಯಿಂಟ್ ಆಫ್ ಪ್ರೆಸೆನ್ಸ್ ಎನ್ನುವಂಥ ಒಂದು ಹೆಸರೇ ಸೂಚಿಸುವಂಥ ಇದರ ಮೂಲಕ ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆಯ ಒಂದು ಖಾತೆಯನ್ನು ತೆರೆಯಬೇಕಾಗ್ತದ. ಸೊ ಇದರಲ್ಲಿ ವಿಶೇಷವಾಗಿ ಯಾವ ರೀತಿ ಖಾತೆಯನ್ನು ತೆರೆಯಬೇಕೆಂದರೆ, ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತಕ್ಕಂಥ ವೆಬ್ಸೈಟ್ಗೆ ಭೇಟಿ ನೀಡಿ ಅದರಲ್ಲಿ ಕೊಟ್ಟಿರ್ತಕ್ಕಂಥ ಎನ್ ಪಿ ಎಸ್ ವಾತ್ಸಲ್ಯ ಖಾತೆಯನ್ನು ತೆರೆಯಿರಿ ಎಂಬುದರ ಮೇಲೆ ಕ್ಲಿಕ್ ಮಾಡಿ. ಆ ನಂತರ ಚಂದಾದಾರರನ್ನ ಮೂರು ಪಾಲನಾ ಸಂಸ್ಥೆಗಳಲ್ಲಿ ಯಾವುದನ್ನಾದರೂ ಒಂದು ಆಯ್ಕೆಯನ್ನ ಮಾಡಬೇಕಾಗಿರ್ತದ. ಈ ಪುಟಕ್ಕೆ ಸಂಪೂರ್ಣವಾಗಿ ನಿರ್ದೇಶಿಸಲಾಗಿರ್ತದ. ಈ ಒಂದು ಕೇಂದ್ರ ದಾಖಲೆ ಪಾಲನಾ ಸಂಸ್ಥೆಯನ್ನ ಆಯ್ಕೆಯನ್ನ ಮಾಡುವಾಗ ಚಂದಾದಾರರು ಅಪ್ರಾಪ್ತ ವಯಸ್ಕ ಹಾಗೂ ಪೋಷಕರಿಗೆ ಸಂಬಂಧಪಟ್ಟಂತೆ ಮೂಲವಾಗಿರ್ತಕ್ಕಂಥ ವಿವರಗಳನ್ನ ಸಂಪೂರ್ಣವಾಗಿ ನಮೂದಿಸಬೇಕಾಗಿರ್ತದ. ಇವೆಲ್ಲವೂ ಸಹ ಪೂರ್ಣಗೊಳಿಸಿದ ನಂತರ ಒ ಟಿ ಪಿ ದೃಢೀಕರಣವನ್ನು ಸಹ ಪೂರ್ಣಗೊಳಿಸಬೇಕು. ಪೋಷಕರ ಕೆವೈಸಿ ವಿವರಗಳಾಗಿರ್ತಕ್ಕಂಥ ಹುಟ್ಟಿದ ದಿನಾಂಕ, ಲಿಂಗ, ವಿಳಾಸ ಹಾಗೂ ಯು I D I ಅಂದರೆ ಆಧಾರ್ ಕಾರ್ಡ್ ಅದರಲ್ಲಿ ಇರತಕ್ಕಂಥ ಫೋಟೋವನ್ನ ಈ ಒಂದು ಡೇಟಾಬೇಸ್ನಿಂದ ಪಡೆಯಲಾಗಿರ್ತದ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದಿಷ್ಟು ವಿವರಗಳನ್ನು ಸಹ ಇದರಲ್ಲಿ ಭರ್ತಿ ಮಾಡಬೇಕಾಗಿರ್ತದ. ಅಪ್ರಾಪ್ತ ವಯಸ್ಸಿನಲ್ಲಿರ್ತಕ್ಕಂಥ ಜನ್ಮ ದಿನಾಂಕಕ್ಕೆ ಸಂಬಂಧಪಟ್ಟಂತೆ ಇತರೆ ದಾಖಲೆಗಳನ್ನು ಸಹ ಅಪ್ಲೋಡ್ ಮಾಡಬೇಕಾಗಿರ್ತದ. ವಿದೇಶಿ ಕಾಯ್ದೆ ತೆರಿಗೆ ಅನುಸರಣೆಯ ವಿವರಗಳು, ಇತರೆ ಪೋಷಣೆಯನ್ನ ನಮೂದಿಸಬೇಕಾಗಿರ್ತದ. ನಮೂದಿಸಿದ ನಂತರ ಹೂಡಿಕೆಯ ಆಯ್ಕೆಯನ್ನ ಕ್ಲಿಕ್ ಮಾಡಬೇಕಾಗಿರ್ತದ. ಅದಾದ ನಂತರ ಇಮೇಲ್ ಹಾಗೂ ಮೊಬೈಲ್ ಸಂಖ್ಯೆಯ ಮೂಲಕ ಒ ಟಿ ಪಿ ಹಾಗೂ ದೃಢೀಕರಣದ ವಿವರಗಳನ್ನ ಪರಿಶೀಲನೆಯನ್ನ ಮಾಡಬೇಕು. ಇದರಲ್ಲಿ ವಿಶೇಷವಾಗಿ ಕನಿಷ್ಠ ಸಾವಿರ ರೂಪಾಯಿಯನ್ನ ಆರಂಭಿಕ ಕೊಡುಗೆಯ ಮೊತ್ತನ ನೀಡಬೇಕಾಗ್ತದ. ಈ ಒಂದು ಪಾವತಿಯನ್ನ ಯಶಸ್ವಿಯಾದ ನಂತರ PRAN P R A N PRAN ಎನ್ನುವಂಥದ್ದು ಬ್ಯಾಂಕ್ನಿಂದ ರಚಿಸಲಾಗ್ತದ. ಈ ಒಂದು ಎನ್ ಪಿ ಎಸ್ ವಾತ್ಸಲ್ಯ ಯೋಜನೆಯಲ್ಲಿ ಹದಿನೆಂಟು ವರ್ಷಕ್ಕೆ ಒಂದು ಕೋಟಿಯನ್ನು ಗಳಿಸುವಂಥದ್ದು ಅವಕಾಶವನ್ನು ಇರುವಂಥದ್ದು ಇದರಲ್ಲಿ ಇರುತ್ತದ. ಮಗುವಿನ ಹುಟ್ಟಿದ ಮೊದಲನೇ ದಿನದಿಂದ ಹೂಡಿಕೆಯನ್ನ ಪ್ರಾರಂಭಿಸಬೇಕು. ಈ ಒಂದು ಇಕ್ವಿಟಿಯನ್ನ ಗರಿಷ್ಠಗೊಳಿಸುವುದರೊಂದಿಗೆ ಎಪ್ಪತ್ತೈದು ಪರ್ಸೆಂಟೇಜ್ ವರೆಗೆ ಹತ್ತರಿಂದ ಹನ್ನೆರಡು ಪರ್ಸೆಂಟೇಜ್ ವರೆಗೆ ವಾರ್ಷಿಕವಾಗಿರ್ತಕ್ಕಂಥ ಲಾಭದೊಂದಿಗೆ ಸ್ಥಿರವಾಗಿರ್ತಕ್ಕಂಥ ಕೊಡುಗೆಯನ್ನ ನೀಡಿ ಅವರ ಒಂದನೆಯ ವರ್ಷದಿಂದ ಹದಿನೆಂಟನೆಯ ವರ್ಷಗಳವರೆಗೆ ಅವರು ಎರಡು ಲಕ್ಷ ಹತ್ತೊಂಬತ್ತು ಸಾವಿರ ರೂಪಾಯಿಗಳನ್ನ ತಿಂಗಳಿಗೆ ಹದಿನೆಂಟು ಸಾವಿರದ ಎರಡುನೂರ ಐವತ್ತು ರೂಪಾಯಿಗಳಂತೆ ಹೂಡಿಕೆಯನ್ನ ಮಾಡುವುದರ ಮೂಲಕ ಈ ಒಂದು ಮಗುವಿಗೆ ಹದಿನೆಂಟು ವಯಸ್ಸು ತುಂಬುವಂತ ಸಂದರ್ಭದಲ್ಲಿ ಆ ನಂತರ ಒಂದು ಕೋಟಿ ರೂಪಾಯಿಯನ್ನು ಸಂಗ್ರಹಿಸುವಂತ ಸಾಧ್ಯತೆಗಳಿರ್ತಾವ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಭವಿಷ್ಯದ ವಿಶೇಷ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.